ಹಲೋ ಹಲೋ, ಮಾತಾಡು ದೀಪಾ. ಏಯ್, ಎಕ್ಸಾಮ್ ಸ್ಟಾರ್ಟ್ ಆಯ್ತು ಕಣೆ, ಎಷ್ಟು ಎಲ್ಲೇ ಇದೆಯಾ ನೀನು? ಬೇಗ ಬಾರೇ, ನಾನು ಇವಾಗ ಒಳಗೆ ಹೋಗ್ತಾ ಇದ್ದೀನಿ. ಏನು ಏನೇ ಮಾಡ್ತಿದ್ಯಾ? ಹಲೋ ಸುಮಾ. ಏ, ಯಾಕೆ ಅಳ್ತಾ ಇದೆಯಾ? ಏನಾಯ್ತೆ? ಲೇ, ಓದಿಲ್ವೇನೆ ನೀನು? ಓದೇರೆ ಇರೋಳ? ಏನು ಕಳ್ತಾ ಇದೆಯಾ? ಎಲ್ಲಿದ್ಯಾ? ಬೇಗ ಹೇಳಿ, ನಾವು ಟೈಮ್ ಆಯಿತು, ಒಳಗೆ ಹೋಗ್ತಾ ಇದ್ದೀನಿ ನಾನು. ಸುಮಾ, ನಾನಿವತ್ತು ಎಕ್ಸಾಮ್ ಬರೆಯಕ್ಕೆ ಬರ್ತಾ ಇಲ್ಲ ಸುಮಾ. ಅದು ನಮ್ಮ ಅತ್ತಿಗೆಗೆ ಹುಷಾರಿಲ್ಲ, ಅದಕ್ಕೆ ಮನೇಲೇ ಇದ್ದು ಅದಕ್ಕೆ ನೋಡ್ಕೊಂತ ನಮ್ಮ ಅಣ್ಣ ಹೇಳ್ಬಿಟ್ಟು ಹೋದ, ಅದಕ್ಕೆ ಮನೇಲೇ ಇದ್ದೀನಿ. ಏನು ಲೇ, ಏನು ತಮಾಷೆ ಮಾಡ್ತಿದ್ಯಾ? ಇಲ್ಲ, ಒಂದು ವರ್ಷ ಕಾಯಬೇಕು ಕಣೆ ಮತ್ತೆ ಬರಿಬೇಕು ಅಂದರೆ. ಸುಮ್ಮನೆ ಇದು ಬ- ಓ, ಹಿಂದೂ ಕುಳ್ಕೊತಾವ್ ಕಣೆ, ಹಂಗೆ ಉಳಿಸ್ಕೋಬಾರ್ದು. ನಿನ್ನಂಥ ಟಾಪರ್ ಹಿಂಗೆ ಆಗ್ಬಿಟ್ರೆ ಹೆಂಗೆ ಸುಮಾ? ಏ ದೀಪಾ, ಬಾರೇ ಸುಮ್ಮನೆ, ಅವ್ರು ಏನಾದ್ರು ಮಾಡ್ಕೊಳ್ಳಿ ಬಾ. ಅವರು ಹೆಂಗೆ ಅಂತ ನಿಂಗೂ ಚೆನ್ನಾಗಿ ಗೊತ್ತಲ್ವಾ? ನಿಮ್ಮ ಅತ್ತಿಗೆ ಏನೋ ಒಂದು ಕಿತಾಪತಿನೇ ಮಾಡಿರೋದು, ನೀನು ಹೋಗ್ಬಾರ್ದು ಅಂತ. ಸುಮ್ಮನೆ ಬಾರೆ, ನೀನು ಹೇಳ್ತೀನಿ, ಯಾರಿಗೂ ಗೊತ್ತಾಗ್ದಂಗೆ ಬಂದ್ಬಿಟ್ಟು ಬರ್ದ್ಬಿಟ್ಟು ಹೋಗೆ. ಇಲ್ಲ ಕಣೆ, ಹಾಗೆಲ್ಲ ಮಾಡೋಕ್ಕಾಗಲ್ಲ. ನಮ್ಮ ಅತ್ತಿಗೆ ನನ್ನ ಆಚೆಗೆ ಹೋಗೋಕ್ಕೆ ಬಿಡ್ತಾ ಇಲ್ಲ. ರಾತ್ರಿ ಎಲ್ಲ ಅಷ್ಟು ಕಷ್ಟಪಟ್ಟು ಓದಿ ಇವಾಗ ನೋಡಿ ಹೆಂಗಾಯ್ತು. ನಂಗಂತೂ ಅಳು ಬರ್ತಿದೆ ಸುಮಾ, ಏನು ಮಾಡೋದು ಇವಾಗ? ಏನೇ ನೀನು, ಥೂ, ಹೋಗಿ ಅತ್ತಾಗ ಏನೇ ನಿನ್ಗೆ ಇಷ್ಟೊಂದು ಕಷ್ಟನಾ ದೇವ್ರೆ. ಸರಿ ಸರಿ ಕಣೆ, ಆಯಿತು, ನಾನು ಒಳಗೆ ಹೋಗ್ತೀನಿ, ಟೈಮ್ ಆಯಿತು. ನೋಡು, ಆದರೆ ಬಾ, ಇಲ್ಲಾಂದರೆ ಏನು ಮಾಡೋದು ನನಗೂ ಗೊತ್ತಾಗ್ತಾ ಇಲ್ಲಮ್ಮ. ಸರಿ ಬಾಯ್, ಟೈಮ್ ಆಯಿತು. Hello hello Suma, hello hello Suma.
ಲೇ ಲೇ ದರಿದ್ರದೊಳೆ ದೀಪ, ಏನ್ ಮಾಡ್ತಿದ್ಯ ಇಲ್ಲಿ ಕುತ್ಕೊಂಡು? ಯಾರ ಹತ್ರನೇ ಫೋನಲ್ಲಿ ಮಾತಾಡ್ತಿದ್ಯಾ? ಆ, ಯಾರ ಹತ್ರ ಮಾತಾಡ್ತಾ ಇದೀಯಾ?
ಯಾರ ಹತ್ರ ಮಾತಾಡಲಿ ಅದಕ್ಕೆ? ನನ್ನ ಫ್ರೆಂಡ್ ಹತ್ರ ಮಾತಾಡ್ತಾ ಇದ್ದೆ, ಎಕ್ಸಾಮ್ ಬರೆಯೋಕೆ ಹೋದ್ಲಾ ಹೆಂಗೆ ಅಂತ ಕೇಳ್ತಾ ಇದ್ದೆ.
ಅದಕ್ಕೆ ಒಡೆಯೊಳಂಗ್ ಬರ್ತಿದ್ಯಾ? ಏನು ಏನ್ ಜಾಸ್ತಿ ಮಾತಾಡ್ತಾ ಇದೀಯ ನನ್ನ ಹತ್ರ ನೀನು? ಗೊತ್ತು ತಾನೇ, ಜಾಸ್ತಿ ಮಾಡಿದ್ರೆ ಬಾರೆ ಬಿಡ್ತೀನಿ ರೊಟ್ಟಿ ದಬ್ಬೆ ಕಾಯಿಸಿ. ಓಹೋ, ರೋಪ್ ಹೊಡಿತಾಳೆ ನನ್ಗೇನೆ. ಎಷ್ಟೇ ದಿಮಾಕು ನಿಂಗೆ! ತಗದ್ರೆ ಮಕ್ಕದ ಮೇಲೆ ಹೊಡ್ದ ಅಂದ್ರೆ ಒಂದೇ ಇರೋ ಬರೋ ಹಲ್ಲೆಲ್ಲ ಉದ್ರೋಗ್ಬಿಡ್ಬೇಕು. ಅದೇನ್ ದರಿದ್ರ ಕಣೆ ನೀನಂತೂ. ನಮ್ಮ ಮನೆಗೆ ಸೇರ್ಕೊಂಡು ನಮ್ಗಂತೂ ಸಾಕಾಗೋಗೈತೆ ನೀನಂತೂ ದರಿದ್ರದೊಳಗೆ. ಥೂ, ಹ್ಮ್, ನಿನ್ ಮುಖ ನೋಡಿದ್ರೆ ಆಗಲ್ಲ ನಂಗೆ. ಫೋನಲ್ಲೆಲ್ಲ ಮಾತಾಡೋದು ನಾನು ಮನೇಲಿ ಇಟ್ಕೊಂಡ್ರೆ ಸರಿಯಾಗಿರಲ್ಲ, ಹೇಳ್ತಾ ಇದ್ದೀನಿ. ನಿನ್ನಿಂದ ಇನ್ನೊಂದು ಕೆಟ್ಟ ಹೆಸರು ತಗೊಳಕ್ ನಾವು ರೆಡಿ ಇಲ್ಲ. ಹ್ಮ್ ಮಣ್ಣಂಗ್ ಬಡ್ಕಂಡೆ ಒಳಗೊಂದು ಫೋನ್ ಕೊಡ್ಸ್ಬೇಡ, ಏನು ಕೊಡ್ಸ್ಬೇಡ ಅಂತ ದೊಡ್ಡ ಫೋನೇ ತಂದು ಕೊಟ್ಬಿಟ್ಟೆ. ಮಾಡಕ್ ಕೆಲ್ಸ ಇಲ್ಲ ಅಂತ ಇಪ್ಪತ್ತು ಇಪ್ಪತ್ತು ಸಾವಿರ ದುಡ್ಡು ಕೊಟ್ಟು. ಥೂ, ಏನು ಇವಳಿಗೆ ಫೋನ್ ಇಲ್ದರೆ ಆಯ್ತಾನೆ ಇರ್ಲಿಲ್ಲ ಈ ಸುಂದ್ರಿಗೆ.
ಏನು ಅದಕ್ಕೆ ನಿಮಗೆ ಏನು ನಿಮಗೆ ತೊಂದರೆ ನನ್ನಿಂದ ಹೇಳಿ? ನಾನೇನಾದರೂ ನಿಮ್ಮ ತಲೆ ಮೇಲೆ ಕೂತಿದ್ದೀನಾ? ಮಾತೆತ್ತಿದ್ರೆ ನನ್ನನ್ನು ಬೈತಾನೆ ಇರ್ತೀರಲ್ಲ ಯಾವಾಗಲೂ. ಇವತ್ತು ಎಕ್ಸಾಮ್ಗೆ ಹೋಗ್ದಂಗೆ ಮಾಡಿದ್ದೀರಾ. ಏನು ದ್ವೇಷ ನಿಮಗೆ?
ಏನ್ ದ್ವೇಷ ಅಂದ್ರೆ ನಿನ್ ಕಂಡ್ರೆ ಹಾಕಿಲ್ಲ. ಏನ್ ಅದೇನ್ ನಾಟಕ ಆಡ್ತೀಯ, ಅದೇನು ಮಳ್ಳು ಮಾಡ್ತೀಯ ಅಲ್ವಾ ನೀನು? ಆ? ಏನ್ ನಿಮ್ಮ ಅಣ್ಣ ಮುಂಚೆ ಏನ್ ನನ್ನೇ ಬೈಯೋನು ಎಲ್ಲದಕ್ಕೂ, ನೀನೇನು ಅಂತಾನೆ ಇರ್ಲಿಲ್ಲ. ಎಲ್ಲದಕ್ಕೂ ನನ್ ತಂಗೆ, ನನ್ ತಂಗೆ, ನನ್ ತಂಗೆ ಅನ್ನೋನು. ಇವಾಗ ನೋಡು ಹೆಂಗ್ ಮಾಡಿದೀನಿ ಅಂತ. ಎಲ್ಲಿರ್ಬೇಕು ಅಲ್ಲಿರು ನೀನು, ನಾಯಿ ಅಂತೋಳು. ನೀನನ್ನ ಜಾಸ್ತಿ ತಲೆ ಮೇಲೆ ಕುತ್ಕೊಳಕ್ಕೆಲ್ಲ ಬಂದ್ರೆ, ನಿಮ್ಮ ಅಣ್ಣನ ನನ್ನ ಮದ್ವೆ ಬಂದ್ರೆ ನಿಂಗೇನಿಲ್ಲ, ಗ್ರಾಚಾರ ಬಿಡಿಸ್ಬಿಡ್ತೀನಿ. ಹಾ, ಎಷ್ಟಲ್ಲಿರ್ಬೇಕು ಅಷ್ಟಲ್ಲಿ ತಿನ್ಕೊಂಡು ಬಿದ್ದಿರ್ಬೇಕು ನೀನು. ಕಾಲೇಜ್ಗೆ ಒಂದು ಲಕ್ಷ ಕಟ್ಟಿಸ್ಕೊಂಡು ನಮ್ಮ ಮನೆ ಹಾಳು ಮಾಡ್ತಾ ಇದೀಯಾ.
ಅದೆಲ್ಲ ಎಲ್ಲಾರ ಹಾಳಾಗೋಗ್ಲಿ. ಇವಾಗ ನನ್ ಮುಂದೆ ಏನಾನ ಹಿಂಗೆ ಇನ್ನೊಂದ್ಸರಿ ಏನಾನ ಹಿಂಗ್ ತಿರುಗುಸ್ ಪರ್ಗುಸ್ ಮಾತಾಡಿದ್ರೆ ನಿಜವಾಗ್ಲೂ ರೊಟ್ಟಿ ರೊಟ್ಟಿ ದಬ್ಬೆ ತಗೊಂಡೆ ಬರೆಯಳದು ನಿಂಗೆ. ಹೇಳ್ತಾ ಇದೀನಿ ನೋಡು, ಒಂದ್ಸತಿ ಹೇಳದ ಅರ್ಥ ಮಾಡ್ಕೋ. ಚಿಕ್ಕ ಹುಡುಗಿ ಚಿಕ್ಕ ಹುಡುಗಿ ಹಂಗಿರು. ನನ್ ಮುಂದೆ ಏನೋ ಮಾತ್ ಮಾತಾಡಿರೆ ಗೊತ್ತಲ್ಲ ನೋಡು, ಹೇಳ್ತಾ ಇದೀನಿ. ಇವಾಗ ನನ್ಗೆ ಕಾಲು ಸಿಕ್ಕಾಪಟ್ಟೆ ನೈತದೆ, ಹೋಗು ಏನಾರ ತಿಂಡಿ ಮಾಡ್ಕಬ, ಹೊಟ್ಟೆಲ್ಲ ಯಾಕೋ ಹೊಸ್ತಂಗ್ ಆಯ್ತದೆ, ಹೋಗು. ಏಯ್, ಏನ್ ಹಂಗ್ ನೋಡ್ತಾ ಇರೋದು? ಹೋಗಿ ಮಾಡ್ಕಬ. ನಂಗೆ ಇವಾಗ ಏನಾರ ಬಿಸಿ ಬಿಸಿ ತಿನ್ಬೇಕು ಅನ್ಸ್ತದೆ, ಜಲ್ದಿ ಮಾಡ್ಕಬ. ಮಧ್ಯಾಹ್ನದ ಹೊತ್ತಿಗೆ ಆಲೆ ನಮ್ಮ ಅಜ್ಜಿ ಮತ್ತೆ ನಮ್ಮ ಅಮ್ಮ ಬರ್ತಾರೆ, ಅವ್ರಿಗೂ ಏನಾರ ಅಡುಗೆ ಮಾಡಿರು. ಜಲ್ದಿ ಹೋಗು, ಹೊತ್ತು ಟೈಮ್ ಆಯ್ತು. ಹಿಡ್ಕೊಂಡು ಪಡ್ಕೊಂಡು ಹೋಗೋದೆಲ್ಲ ಏನಾರ ನನ್ನ ಮುಂದೆ ಇಟ್ಕೊಂಡ್ರೆ ನಮ್ಮ ಅಮ್ಮ ಅಜ್ಜಿ ಬರ್ತಾರಿರು ನಿಂಗೆ ಸರಿಯಾಗಿ ಇಳಿಸ್ತಾರೆ. ನಾನ್ ನಾನ್ ನಿಂಗೆ ಸರೋಗಲ್ಲ, ನಮ್ಮ ಅಮ್ಮ ಅಜ್ಜಿನೇ ಸರಿ ನಿಂಗೆ. ಹ್ಮ್.
ಮಗಳೇ ಮಗಳೇ, ಅವ್ವ ಅವ್ವ ಕಮಲು,
ಅಮ್ಮ ಅಮ್ಮ
ಮಗಳೇ ಏನಾಯ್ತವ ನಿಂಗೆ? ಸೊಂಟ ಉಳುಕ್ಬಿಟ್ಟದಂತೆ.
ಕಣೆಯವ್ವ, ನನ್ನ ಸೊಂಟ ಉಳುಕ್ಸ್ಬಿಟ್ಲು ಆ ಮನೆಯಾಳಿ ನನ್ನ ಆದ್ನಿ. ಅವ್ವ ಸೊಂಟ ಎಣ್ಣೆ ಉಯ್ದ್ಬಿಟ್ಟಿದ್ಲು ನೆಲಕ್ಕೆ, ನಂಗೆ ಕಾಲ್ ಜಾರಿ ಬಿದ್ದು ಸೊಂಟ ಉಳ್ಕೋಯ್ತು ಕಣವ. ಇಂಥ ಕೆಲಸ ಮಾಡೋಳೆ ನೋಡವ, ನನ್ಗಂತೂ ಸೊಂಟ ಎಷ್ಟು ನೋಯ್ತದೆ ಗೊತ್ತಾ?
ದುರ್ಬೇಸಿ ನನ್ನ ಮಗ, ನಿನ್ ಗಂಡಿಯನ್ನು ಮುಣ್ ತಿಂತೈನ? ಅವಳು ನಮ್ಮ ವಾಡ್ದು ಮನೆಯಿಂದ ಆಚೆ ಕಟ್ಟದಲ್ವಾ? ಅಮ್ಮಂಟೆ ಇನ್ನೇ ಯಾಕೆ ಇಸ್ಕೊಂಡಿದ್ರೆ ಮನೇಲಿ ನೀವು? ಅಡ್ರಿ ಆಚೆಗೆ. ಅಕ್ಕಯ್ಯ ಸುಮ್ಕಿರ್ನೆ, ಜೋರಾಗಿ ಮಾತಾಡ್ಕೊಂಬೇಡ, ಮಾತಾಡ್ಬೇಡ, ಮಗ ಎದ್ರುಕತ್ತದೆ, ನಂಗೂ ಭಯವತ್ತದವ. ಒಂದು ಎಷ್ಟು ಜೋರಾಗಿ ಮಾತಾಡ್ತೀನಿ ನೀನು? ಸುಮ್ಮನಿರು ಒಂದು ನಿಮಿಷ, ನನ್ನ ಮಗಿಗೆ ಏನಾಗದು ನೋಡ್ತೀನಿ. ಅಯ್ಯ ಪುಕ್ಲು ಮುಂಡೆ, ಸುಮ್ಮನೆ ನಿಂತ್ಕೊ. ಏನು ಹಿಂಗೆ ಆಡ್ತೀಯ ನೀನು ಅತ್ತಗೆ? ಒಳ್ಳೆ ದಡ್ಡ ಮುಂಡೆ ದಡ್ಡ ಮುಂಡೆ ಆಡಂಗೆ ಆಡ್ತೀಯ ನೀನು. ಅದು ಹೆಂಗೆ ನನ್ನ ತಂಗಿ ಆಗ್ಬಿಟ್ಬಿಟ್ಟು ನನಗೆ ಗೊತ್ತಿಲ್ಲ. ಹ್ಞೂ
ಓ ಸುಮ್ಮನೆ ದೊಡವತೆಗೆ ಏನ್ ಕಿತ್ತಾಡ್ತೀರ ಇಲ್ಲುವ? ನಾನು ನೋಡಕ್ ಬಂದಿದ್ರೆ ಇಬ್ರು ಕಿತ್ತಾಡಕ್ ಬಂದಿದ್ದೀರಾ? ಹ್ಮ್. ಅಮ್ಮ ಏನ್ ಗೊತ್ತಾ, ಇಲ್ಲೆಲ್ಲ ನೋಯ್ತೈತೆ, ಹಂಗ್ ಬಿದ್ದೋಗ್ಬಿಟ್ಟೆ ನಾನು.
ಓ ಹೌದೇನವ, ನೋಯ್ತದ? ಜಾಸ್ತಿ ನೋಯ್ತದವ? ಆಸ್ಪತ್ರೆಗೆ ಹೋಗಕ್ಕಾಯ್ತಲ್ವಾ?
ಆಸ್ಪತ್ರೆಗೆ ಹೋಗುಂತ ಐನೂರು ರೂಪಾಯಿ ಕೊಟ್ಟೋಗೋಣ ನನ್ನ ಗಂಡ, ಅದನ್ನ ಮಾಡಿಕೊಂಡು ಕೂತಿದ್ದೀನಿ. ಯಾರು ಹೋಯ್ತಾರ ಬಿಡೋತೆಗೆ, ಒಂಚೂರು ಮುಲ ಮುಚ್ಕೊಂಡಿದ್ದೀನಿ ಸೊರೋಯ್ತದಂತ ಸುಮ್ಮನಾದೆ. ನಾನು ಎದೊಳಗೆ ಆಗ್ದಾರೊಳಗೆ ನಾಟಕ ಆಡ್ಕೊಂಡ್ ಮನ್ಗಿದೆ. ಅದಕ್ಕೆ ಅವಳನ್ನ ಸ್ಕೂಲ್ಗೆ ಕಾಲೇಜ್ಗೆ ಹೋಗ್ಬೇಡ, ಮನೇಲಿ ಮತ್ಕೆ ನೋಡ್ಕೊಂತ ಅಂದ್ಬಿಟ್ಟು ಬಿಟ್ಬಿಟ್ಟು ಹೋದ ಕೆಲ್ಸಕ್ಕೆ.
ಅಲ್ಲೇ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದು ಬಿಟ್ಟು ಮುಂಡೆ ಮಗ ಅವಳಿಗೆ ವಹಿಸ್ಬಿಟ್ಟು ಹೋಗೋಣ ಮನೆ ಅಡಿಗೆ. ಹಾಂ, ನೀನು ಸುಮ್ಕಿದ್ದ ನೀನು?
ಅಯ್ಯೋ ದೊಡವ, ನಾನು ಏನ್ ಮಾಡ್ಲಿ? ಕೆಲ್ಸಕ್ಕೆ ಹೋಯ್ತೀನಿ ಅಂತ ಒಂಟ್ ನಿಂತಿದ್ದ, ನೀನೇ ಕರ್ಕೊಂಡು ಹೋಗುತ್ತೆ ಹೇಳ. ಐನೂರು ರೂಪಾಯಿ ಕೊಟ್ನಲ್ಲ, ಮತ್ತೆ ಹೋಗ್ಲಿ ಅಂತ ಸುಮ್ಮನಾದೆ.
ಥು, ಬಡ್ಕಣೆ ಒಳಗೆ ಈ ನಿಂತೊಳಲ್ಲ ನಿಮ್ಮವ್ವ ಈ ಮಂಕ್ರಿ ಮುಂಡೆಗೆ ಬಡ್ಕಣೆ ಕೊಡ್ಬೇಡ ಕಳ್ಳೆ ಮಂಕ್ರಿ ಮುಂಡೆ. ಆ ಮುಂಡೆ ಮಗ ಸರಿಗಿಲ್ಲ, ಆ ಅಪ್ಪಿಲ್ಲ ಹೂವಿಲ್ಲ, ಅದು ಹೆಂಗೆ ಬೆಳ್ದದ ಹೆಂಗೆ ಏನು ಕತೆನೋ ಅಂತ ಕೊಡ್ಬೇಡ ಎಣ್ಣೆ. ಇಂಥ ಚಿಂದಂತ ಎಣ್ಣೆ ತಕೊಂಡೋಗಿ ಇಂಥವನಿಗೆ ಕೊಡ್ತೀಯ ಅಂತ ಬಡ್ಕಣೆ ಕೇವ ನಿನ್ ಗಂಡ. ಬಡವರಾದ್ರೇನು ಚೆನ್ನಾಗಿ ನೋಡ್ಕೊತಾನೆ, ರಾಣಿ ನೋಡ್ಕೊಂಡು ನೋಡ್ಕೊತಾನೆ. ಬಡವ್ರಿಗೆ ಕಷ್ಟ ಗೊತ್ತು, ಅದು ಇದು ಅಂತ ಏನೇನೋ ಮುಂಕ್ ಮಾಡ್ಬಿಟ್ಟು ಮುದ್ದೆ ಮಾಡ್ಕೊಟ್ಬಿಟ್ಟೆ. ಐನೂರು ರೂಪಾಯಿ ಕೊಟ್ಟೋಗೋಣಂತೆ ಆಸ್ಪತ್ರೆಗೆ ಹೋಗುಂತೆ. ಏನು ಕೊಡಕೈತಿಲ್ಲ ಒಂದು ಎರಡು ಮೂರು ಸಾವಿರ. ಥು, ಕಿರ್ನೆ ಅಕ್ಕಯ್ಯ ನೀನು ನೀನೇನು ಹಿಂಗಾಡಿಯ ನೀನು ಅತ್ತಗೆ? ನಿನಗೆ ಒಳ್ಳೆ ಅಳಿಯ ಸಿಕ್ಕೋನಲ್ಲ, ಅದಕ್ಕೆ ಹಂಗೆಲ್ಲ ಆಡ್ತಿದ್ಯಾ ನೀನು? ಸುಮ್ಮನಿರೋ ಅತ್ತಗೆ ಎಂತವನು ಬುಡ್ಕೆ ಬತ್ತಾಳೆ ಏನಾರ ಹೇಳಕ್ ಹೋದ್ರೆ ಇವಳಿಗೆ. ಆಯ್ತು ಬಿಡ ಬತ್ತಗೆ, ನಾನು ನಿಮ್ಮ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೋಬೇಕು? ನಾನು ಬರ್ಲೇಬಾರ್ದು ಹೋಗಿತ್ತು, ಯಾಕಾದ್ರೂ ಬಂದೋ ನಾನು ಅಲ್ವಾ?
ಅಯ್ಯೋ ದೊಡವ, ಸುಮ್ಮನೆ ದೊಡವ, ಇವಾಗ ಯಾರಂಗ ಅಂದೋರು? ಬಾ ಸುಮ್ಮನೆ ಕುತ್ಕ ಬನ್ನಿ ಇಬ್ರು, ಬನ್ನಿ ಕುತ್ಕೊಳ್ಳಿ. ನಂಗೆ ಏನು ಅಷ್ಟೊಂದೇನು ಸೊಂಟ ನೋವಿಲ್ಲ ದೊಡವ, ಏನೋ ಸುಮ್ಮನೆ ನಾಟಕ ಆಡಿದ ಅಷ್ಟೇ. ನಾನು ಒಂಚೂರು ಬಿದ್ದೆ ಒಟ್ನಲ್ಲಿ ಎಣ್ಣೆ ಚಂದ ನಾನೇ ಅವಳ ಮೇಲೆ ಸುಳ್ಳು ಹೇಳ್ಬಿಟ್ಟು. ಇವತ್ತೇನೋ ಎಕ್ಸಾಮ್ ಇತ್ತಂತೆ, ಅಯ್ಯೋ ಎಕ್ಸಾಮ್ ತೋಗ್ಸಾಕಿದ್ದೀನಿ ನೋಡು.
ಹೌದಾ? ಕಾಲು ಕೈ ಮುರಿದಾಕ್ಬೇಕಿತ್ತವಳನ್ನ. ಹ್ಞೂ, ನಂಗೂ ಅವ್ರು ಹಿಂಡ್ಕೊಂಡ್ರೆ ಹಾಕಿಲ್ಲ, ಅಲ್ಲಲ್ಲ ಕಡ್ದು ಬಿಡ ನನ್ನ ಸಿಟ್ಟು ಬರ್ತದೆ ಅಂತ ಹಂಗ ಅನ್ಸ್ತದೆ ನಂಗೆ. ಎಲ್ಲೋಳವಳು? ಇಲ್ಲೇ ಮನೆಗಳೇ. ಒಳ್ಳೆ ಕೆಲಸ ಮಾಡಿದ ಕಣ್ಣು ನೋಡು, ಎಕ್ಸಾಮ್ ಬರೀಕ್ ಬೋಗ್ದಿಲ್ಲದೆ ಒಳ್ಳೇದಾಯ್ತು. ಓದಿ ಉದ್ ಬುದಿ ಓದಿ ಅಷ್ಟೇ ಐತೆ ಬಾ.
ಬಿಡು ದೊಡವ, ಮುಂದಕ್ಕೆ ಮುರಿಯನ, ಅದ್ರಾಗ ಏನೈತೆ? ಮುರಿಬೇಕಳ್ದ ಕಾಲು ಕೈಯೇನೆ. ಏನಾರ ಒಂದ್ ಕೆಲಸ ಹೇಳಿದ್ರೆ ಮಕ್ಕ ಹೆಂಗ್ ಸುಂಡಿಸ್ಕೊತಾವ ಗೊತ್ತು ದೊಡವ. ಮುಷ್ಣ ಮೇಲೆ ಹೊಡೆದ್ ಬಿಡ, ನನ್ನ ಸಿಟ್ಟು ಬರ್ತದ ನಂಗಂತುವ.
ಕಣ್ಣು ಗುಡ್ಡೆ ಕಿತ್ತು ಗೋಲಿ ಆಡ್ಬಿಡು. ಹಾಂ, ಅಲ್ಲ ಇಂಥವ್ರನ್ನ ಎಷ್ಟು ಜನ ನೋಡಿಲ್ಲ ನಾವು. ಹಾಂ, ಇಂಥ ಬಿಕಾರಿಗಳಿಗೆ ಇಷ್ಟು ಇರ್ಬೇಕಾರೆ ನಾವು ಚಿನ್ನದ ಚಮತಲ್ಲಿ ಉಂಡಿರೋದು ನಾನು ಕಾಲದಲ್ಲಿ ಅಂಥವಳು ನಮ್ಗೆ ಎಷ್ಟಿರ್ಬೇಡ. ಅತ್ತೆ, ದೊಡ್ಡತ್ತೆ, ಚೆನ್ನಾಗಿದ್ದೀರಾ? ಇಲ್ಲ, ಸತ್ತೋಗಿದ್ದೀವತ್ತೆ. ಏಯ್ ಏನೇ ನನ್ನ ಮಗಳಿಗೆ ಏನೇ ಮಾಡ್ರ ನೀನು? ಅಲ್ಲ ಕಾಲು ಕೈ ಮುರಿದೋಗಂಗೆ ನೀನು ಎಣ್ಣೆ ಚೊಲಿ ಮಾಡಿದ್ದಿಲ್ಲ ನೀನು. ನಿನಗೇನೇ ಗ್ರಾಚಾರ ಬಿಡಿಸ್ಬೇಕು ನಾನು? ನೋಡು, ಇದೇ ಕೊನೆ. ಇನ್ನೊಂದು ಕಿತ್ತ ಏನಾರ ನನ್ನ ಮಗಳ ಸುದ್ದಿಗೆ ಬಂದರೆ ನಿನ್ನ ಕಾಲು ಕೈ ಉಟ್ ಮುರಿದ್ಬಿಟ್ಟು ಜೈಲಿಗೆ ಹೋದ್ರೂ ಪರವಾಗಿಲ್ಲ, ನೀನು ಹುಟ್ಲೆ ಅನ್ಸ್ಬಿಡ್ತೀನಿ. ಹಾಳಾದವಳೆ ದರಿದ್ರೆ, ನಿನ್ನಂಥ ದರಿದ್ರ ನಾನು ನೋಡೇ ಇಲ್ಲ. ನಾನು ಬಡ್ಕಂಡೆ, ಇಂಥ ದರಿದ್ರ ನನ್ನ ಮಕ್ಳಿಗೆ ಏನು ಕೊಡ್ಬೇಡ, ಎಲ್ಲ ಏನು ಕೊಡ್ಬೇಡ ಅಂತ ಬಡ್ಕೊಂಡ್ ಬಡ್ಕೊಂಡು ಒಂಟೇ ಹೋದೆ. ಕೇಳಲಿಲ್ಲ, ಕೇಳಲೇ ಇಲ್ಲ ಯಾರುವ. ಅಯ್ಯೋ ಅಕ್ಕ, ಓಲಿ ಬುಡೆ, ಯಾಕಂಗೆ ಆಡ್ತೀಯ? ಇವಳೊಬ್ಳು ಮಂಕ್ರಿ. ಏಯ್ ಸುಮ್ಮನೆ ನಿಂತ್ಕೊಳ್ಳಿ ನೀನು, ಬಾಯಿ ಮುಚ್ಕೊಂಡು. ನಿಂಗೇನು ಗೊತ್ತಾಗಿಲ್ಲ, ನೀನು ನಿನ್ನಂತ ದಡ್ಡ ಮುಂಡೆಯೇ. ನನ್ನ ನನ್ನ ತಂಗಿಯಾಗಿ ಹೆಂಗೆ ಹುಟ್ಬಿಟ್ಟು ನಂಗೆ ಅದೇ ಆಶ್ಚರ್ಯ. ಆ ನನ್ನ ಮಗಳು ಹಂಗೆ ಹುಟ್ಟಿಲು, ನೀನು ಹಂಗೆ ಹುಟ್ಟಿದೆ. ಥೂ, ಸುಮ್ಮನೆ ನಿಂತ್ಕೊ ಬಾಯಿ ಮುಚ್ಕೊಂಡು ನೀನು, ನಿಂಗೇನು ಗೊತ್ತಾಗಿಲ್ಲ.
ಏಯ್, ಇಲ್ಲಿ ನೀನ್ ಚೆನ್ನಾಗಿ ಊಟ ಉಪ- ಉಪಚಾರ ಮಾಡು, ಚೆನ್ನಾಗಿ ಮಾತಾಡಿ ನೈಸೋಡಿ ಅಂತ ಕರ್ದಿಲ್ಲ ನೀನೆ. ಅವ್ರಿಗೆ ಅದು ಏನ್ ಬೇಕೆಲ್ಲ ತಂದ್ಕೊಡು. ಹೋಗ್ಬಿಟ್ಟು ತಣ್ಣಗಿರೋ ಕೋಲ್ಡ್ ಆಗಿರೋದು ಏನಾರ ತಕಬ ಹೋಗು, ಮಾಡ್ಕೊಂಬ. ಫ್ರಿಡ್ಜ್ ಅಲ್ಲಿರೋ ತಕೊಂಬಂದ್ ಕೊಟ್ರೆ ಏನಿಲ್ಲ, ಅದು ತಗೊಂಡ್ ತಲೆ ಮೇಲೆ ಹೊಡಿತೀನಿ, ಸರಿನಾ? ಏನಾರ ತಣ್ಣಕ್ಕಿರೋದ ಎಂತಾದ್ರ ಜ್ಯೂಸ್ ಮಾಡ್ಕೊಂಬ ಚೆನ್ನಾಗಿರೋದು, ಬೇಗ ಹೋಗು. ಆಮೇಲೆ ಅಡುಗೆ ರೆಡಿ ಮಾಡು ಜಲ್ದು.
ಸರಿ ಅದಕ್ಕೆ ಆಯಿತು. ವೇ, ಮನೆ ಕೆಲಸಕ್ಕೆ ಸರೋತಳ್ಕಣೆ ಇವಳು. ಇವಳನ್ನ ಮದುವೆ ಪದ್ವೆ ಎಲ್ಲ ಮಾಡ್ಕೋಬೇಡಿ, ಸುಮ್ಮನೆ ಮನೆ ಕೆಲಸ ಮಾಡಿಸ್ಕೊಂಡು ಇರ್ಸ್ಕೊಂಬಿಡೆ. ಸುಮ್ಮನೆ ಯಾಕೆ ಮದುವೆ ಎಲ್ಲ ಮಾಡಿಸ್ಕೊಂಡು ಕೂತ್ಕತಿ ನೀನು? ಮನೆ ಕೆಲಸ ಇಲ್ಲ ಅಂತ ದುಡ್ಡು ಖರ್ಚು ಮಾಡ್ಕೊಂಡು ಇದೇ ಈ ದಾಡ್ಮುಟ್ಟಿಗೆ ಮದುವೆ ಬೇರೆ ಮಾಡ್ತೀಯಾ? ಬೇಡ ಬೇಡ, ಮದುವೆನೂ ಏನು ಇದು ಮಾಡ್ಕೋಬೇಡಿ, ಮನೆ ಕೆಲಸ ಮಾಡಿಸ್ಕೊಂಡು ಇರ್ಸ್ಕೊ ಸುಮ್ಮನೆ. ಕಯ್ಯ ಪಾಪ ಕಣ್ಣೆ, ಪಾಪ ಹೆಣ್ಣು, ಆ, ಹಂಗೆ ಹಂಗೆಲ್ಲ ಹೇಳ್ಬೇಡ, ಸುಮ್ಕಿರು. ನೀ ಹಾಳದೊಳೆ, ಸುಮ್ಮನೆ ನಿಂತ್ಕೊ ನೀನು ಮಕ್ರಿ. ಏ ನಿಮ್ಮ ಅವ್ವಂಗೆ ಒಂದು ತಲೆ ಮೇಲೆ ಕುಕ್ಕನೇ ಹೇಳ್ತೀನಿ. ನೀ ಅದು ಏನು ಹೇಳು, ಒಂಚೂರು ಕೆಟ್ಟ ಬುದ್ಧಿನೇ ಕಲೀಲಿಲ್ಲ. ಆ ಎಷ್ಟು ಹೇಳ್ಕೊಟ್ರು ಕೆಟ್ಟ ಬುದ್ಧಿನೇ ಕಲೀಲಿಲ್ಲ ಹಾಳಾದ ಮುಂಡೆ ನಮ್ಮ ಅಪ್ಪನಂಗೆ. ಹಾಂ, ಯಾ ಒಳ್ಳೆ ದಡ್ಡ ಮುಂಡೆಯಾಗಿ ಒಟ್ನಲ್ಲಿ ಚೆನ್ನಾಗಿ ಹುಟ್ಟಿಲು, ದಡ್ಡಿ ದಡ್ಡಂಗೆ.
ಏನವ ನೀನು? ಅವಳು ನೋಡಿದ್ರೆ ನಿಂಗೆ ಪಾಪ ಅನ್ಸ್ತದೆ. ಏ ಗಡ್ಡಿ ಅನ್ನೋದು ನಿಂಗೆ ಸರಿಯಾಗೈತೆ ನೋಡು. ಬಾ ಕುತ್ಕೋ ಬಾ. ಆ, ದೊಡವೆ ಕುತ್ಕೋ ಬಾ ದೊಡವೆ. ಇನ್ನೇನ್ ದೊಡವೆ, ಮಗಳ ಮನೆಗೆ ಹೋಗಿದ್ದೆ?
ಓ ಮಾಡಕ್ಕೆ ಕೆಲ್ಸಿಲ್ಲ ಅಂತ ಹೋಗು ಅವ್ರ ಮನೆಗೆ. ಅವ್ರ ಮನೆಗೆ ಮಾಡಕ್ಕೆ ಕೆಲ್ಸಿಲ್ಲ ಅಂತ ಹೋಗ್ಬೇಕಷ್ಟೇ. ಆ ಮುಂಡೆ ಮಗನ ನೋಡಿ ಅವನಲ್ಲೇ ಏನು ನನ್ನ ಶತ್ರು ನೋಡ್ದಂಗೆ ನೋಡ್ತಾನೆ. ನಂಗೆ ಆಡ್ತೀಯ, ಅದಕ್ಕೇನು ಓಡ್ತಾನವ. ನೀನು ಹಿಂಗೆ ಆಡಿದ್ರೆ ಇನ್ನೇನು ಮಾಡ್ತಾನೆ ಪಾಪ? ಅಂಕ್ರಿ ಸುಮ್ಮನೆ ನಿಂತ್ಕೊಬಿಡು, ಹೇಳ್ತಿದ್ದೀನಿ. ಹ್ಞೂ, ನಂಗೆ ಊರ್ಸ್ಬೇಡ ನೀನು. ಏನು ಹೇಳಿದ್ನಿ ಅಕ್ಕಯ್ಯ, ಹಂಗೆ ಬೈತೀಯ ಆವಾಗಲೂ ನೀನು ಮಂಕ್ರಿ ಮಂಕ್ರಿ ಅಂತ? ನಂಗೆ ಕಾಸಿನ ಮಂಕ್ರಿಯೇ? ಅದಕ್ಕೂ ಕಡೆ ನೀನು, ಕಾಸಿನ ಮಂಕ್ರಿಗಿಂತ ಕಡೆ ನೀನು. ಹ್ಞೂ, ತಲೆಗೆ ಏನು ಕಸನೇ ತುಂಬ್ಕೊಂಡಿರೋದು ನಿಂಗೆ? ಒಂಚೂರು ಆ ಬುದ್ಧಿನೇ ಬಂದಿಲ್ಲ. ಹಾಂ.
ಓ ನಿಲ್ಸ್ರಿ ನಿಮ್ ಜಗಳವ, ಬಂದ್ ಕೂತ್ಕೊಳ್ಳಿ ಫಸ್ಟು. ಬಾ ಬಾ ಕೂತ್ಕ ನೀನು ದೊಡವ, ಬಾ ಕೂತ್ಕ.